ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಕರಿ ರೆಸಿಪಿನ ಶೇರ್ ಮಾಡ್ಕೊತೀನಿ. ಅಂದರೆ ಇದು ಪುಟ್ಟ ಪುಟ್ಟ ಆಲೂಗಡ್ಡೆಯಿಂದ ಮಾಡೋವಂಥ ಕರಿ. ಇದು ತುಂಬಾ ಚೆನ್ನಾಗಾಗುತ್ತೆ ಮತ್ತು ತುಂಬ ಡಿಫ್ರೆಂಟಾಗೂ ಇದೆ ಮತ್ತು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಮಕ್ಕಳು ಮಾತ್ರ ಅಲ್ಲ, ಎಲ್ಲರೂ ತಿಂತಾರೆ, ಬಟ್ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ಈ ರೆಸಿಪಿನ ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನೋಡಿ, ಆಲೂಗಡ್ಡೆ ಎಷ್ಟು ಪುಟ್ ಪುಟ್ಟದಾಗಿ ಎಷ್ಟು ಚೆನ್ನಾಗಿದೆ. ಇದನ್ನು ಒಂದು ಅರ್ಧ ಕೆಜಿ ತೊಗೊಂಡಿದ್ದೀನಿ ನಾನು. ಚೆನ್ನಾಗಿ ತೊಳೆದುಬಿಟ್ಟು ಹಾಕಿದ್ದೀನಿ ನಾನು ಕುಕ್ಕರಲ್ಲಿ. ಸೊ ಇದಕ್ಕೆ ಆಲೂಗಡ್ಡೆ ಮುಳುಗೋವಷ್ಟು ನೀರು ಹಾಕಿಬಿಟ್ಟು ಮತ್ತು 1 ಟೇಬಲ್ ಸ್ಪೂನಷ್ಟು ಉಪ್ಪು ಕೂಡ ಹಾಕೊತೀನಿ ನಾನಿಲ್ಲಿ. ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಬೇಯಿಸ್ಕೊಳ್ಳೋಣ. ಅಂದರೆ ಒಂದು 3 ವಿಷಲ್ ಬರೋವರೆಗೂ ಬೇಯಿಸ್ಕೋಬೇಕು ಇದನ್ನು. ಆದರೆ ಸ್ವಲ್ಪ ಆಲೂಗಡ್ಡೆ ಚೆನ್ನಾಗಿ ಮೆತ್ತಗೆ ಬೇಯಬೇಕು, ಅದಕ್ಕೋಸ್ಕರ. ನೋಡಿ, ಇದು ಅಂದರೆ 3 ವಿಷಲ್ ಆದಮೇಲೆ ತೆಗಿತಿದ್ದೀನಿ. ಸೊ ನೋಡಿ, ಮೆತ್ತಗೆ ಚೆನ್ನಾಗಿ ಬೆಂದಿದೆ ಇದು. ಸೊ ಈಗ ಇದನ್ನು ನೀರೆಲ್ಲ ತೆಗೆದ್ಬಿಟ್ಟು ಆಲೂಗಡ್ಡೆನ ತಣ್ಣಗಾಗಕ್ಕೆ ಇಟ್ಬಿಡ್ತೀನಿ. ನೋಡಿ, ಇಲ್ಲಿ ಒಂದು ಮಿಕ್ಸಿ ಜಾರ್ನಲ್ಲಿ ಒಂದು 7ರಿಂದ 8 ಬೆಳ್ಳುಳ್ಳಿ ಅಷ್ಟು ತೊಗೊಂಡಿದ್ದೀನಿ ಮತ್ತು 1 ಇಂಚಷ್ಟು ಶುಂಠಿ ಮತ್ತು 4ರಿಂದ 5 ಹಸಿಮೆಣ್ಸಿನ್ಕಾಯಿನ ಇದನ್ನು ಈ ಮೂರನ್ನು ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ತುಂಬ ನುಣ್ಣಗೆಲ್ಲ, ತರಿ ತರಿಯಾಗಿ ರುಬ್ಬಿದ್ದೀನಿ. ಸೊ ನೋಡಿ, ಇಲ್ಲಿ ಆಲೂಗಡ್ಡೆ ತಣ್ಣಗಾಗಿದೆ. ಈಗ ತಣ್ಣಗಾದ್ಮೇಲೆ ಇದನ್ನು ಸಿಪ್ಪೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಇಟ್ಕೊಳ್ಳೋಣ. ಆಲೂಗಡ್ಡೆ ಇದು ತುಂಬ ಮೆತ್ತಗೆ ಬೆಂದಿದೆ, ಬಟ್ ಓಪನ್ ಆಗಿಲ್ಲ. ಓಪನ್ ಆಗೋವರೆಗೂ ಬೇಯಿಸ್ಬೇಡಿ, ಜಸ್ಟ್ ಅಂದರೆ ಮೆತ್ತಗೆ ಬೆಂದರೆ ಸಾಕು. ಸೊ 3 ವಿಷಲ್ಗೆ ಚೆನ್ನಾಗೇ ಬೇಯುತ್ತೆ ಇದು. ನಾನು ಮಾರ್ಕೆಟ್ಗೆ ಹೋಗಿದ್ದಾಗ ಈ ಥರ ಪುಟ್ ಪುಟ್ಟ ಆಲೂಗಡ್ಡೆ ಯಾವಾಗ ಸಿಕ್ಕಿದ್ರು ತೊಗೊಂಬಂದು ಈ ರೆಸಿಪಿ ಮಾಡ್ತೀನಿ. ಅಂದರೆ ಎಲ್ಲರೂ ನಮ್ಮಲ್ಲಿ ಇಷ್ಟಪಟ್ಟು ತಿಂತಾರೆ, ಸೊ ಅದಕ್ಕೋಸ್ಕರ. ಸೊ ನೋಡಿ, ಆಲೂಗಡ್ಡೆ ಸಿಪ್ಪೆಲ್ಲ ಫುಲ್ ತೆಗ್ದಾದ್ಮೇಲೆ ಒಂದು ಫೋರ್ಕಿಂದ ಸುತ್ತ ತೂತ ತೂತ ಮಾಡ್ಕೊತಿದ್ದೀನಿ. ಅಂದರೆ ಏನಕ್ಕೆ ಅಂದರೆ ಮಸಾಲೆ ಎಲ್ಲ ನೀಟಾಗಿ ಅದರೊಳಗೆ ಸೇರ್ಕೊಳ್ಳಿ ಅಂತ ಬಿಟ್ಟು ಎಲ್ಲ ಆಲೂಗಡ್ಡೆನೂ ಈ ಥರ ಹೋಲ್ ಮಾಡಿ ಇಕ್ತಿದ್ದೀನಿ. ನೋಡಿ, ಇದೆಲ್ಲದನ್ನು ಅಂದರೆ ಹೋಲ್ ಮಾಡ್ಕೊಂಡಿದ್ದಾಯಿತು. ಈಗ ಒಂದು ಪ್ಯಾನಲ್ಲಿ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಿದ್ದೀನಿ ಮತ್ತು ಇದ್ರ ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಆ್ಯಡ್ ಮಾಡ್ತೀನಿ. ಸೊ ಫ್ರೈ ಮಾಡೋಕ್ಕೆ ಸ್ವಲ್ಪ ಎಣ್ಣೆ ಬೇಕು, ಹಾಗಾಗಿ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ. ನೋಡಿ, ತುಪ್ಪ ಇಲ್ಲ ಅಂದರೆ ಬೇಕಾದ್ರೆ ನೀವು ಬರೀ ಎಣ್ಣೆನೆಲ್ಲ ಮಾಡ್ಬೋದು, ಬಟ್ ತುಪ್ಪ ಹಾಕಿದರೆ ಟೇಸ್ಟ್ ವೈಸ್ ಚೆನ್ನಾಗಿರುತ್ತೆ ಅಂತ ತುಪ್ಪ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಇದ್ರ ಜೊತೆ ನಾನೀಗ ಹೋಲ್ ಮಾಡಿ ಇಟ್ಟಿದ್ನಲ್ಲ ಆ ಆಲೂಗಡ್ಡೆನ ಇದ್ರೊಳಗೆ ಹಾಕ್ಬಿಟ್ಟು ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು 5 to 6 minutes fry ಮಾಡ್ಕೊಳ್ಳೋಣ ಇದನ್ನ. ಸೊ ಈ ಥರ ಫ್ರೈ ಮಾಡೋದ್ರಿಂದ ಗ್ರೇವಿನಲ್ಲಿ ಇದು ಓಪನ್ ಆಗಲ್ಲ, ಹಾಗೆ ಇರುತ್ತೆ ಮತ್ತು ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಇದನ್ನ. ಸೊ ಇದು ಫ್ರೈ ಮಾಡಾದಮೇಲೆ ಪ್ಯಾನಿಂದ ತೆಗೆದ್ಬಿಟ್ಟು ಸೈಡಲ್ಲಿ ಇಟ್ಬಿಡೋಣ. ನೋಡಿ, ಪೊಟ್ಯಾಟೋಸ್ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಷ್ಟೇ, ಬಟ್ ಅಂದರೆ ತುಂಬ ಗೋಲ್ಡನ್ ಬ್ರೌನು ಆ ಥರ ಎಲ್ಲ ಏನಾಗಿಲ್ಲ, ಜಸ್ಟ್ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗಿದೆ ಇದು. ನೋಡಿ, ಇದಾಯ್ತು. ಇದು ತೆಗೆದಿಟ್ಬಿಟ್ಟು ಈಗ ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ, ಅಂದರೆ ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣಗೆ ಹೆಚ್ಕೊತಿದ್ದೀನಿ. ಇದನ್ನು ಒಗ್ಗರಣೆಗೆ ಯೂಸ್ ಮಾಡ್ತೀನಿ ನಾನು. ನೀವು ಇಲ್ಲ ಅಂದರೆ ಬೇಕಾದ್ರೆ ಇದನ್ನು ಪ್ಯೂರಿ ಕೂಡ ಮಾಡ್ಕೋಬೋದು.
ಈರುಳ್ಳಿದು. ಸೊ ನಾನಿಲ್ಲಿ ಹೆಚ್ಚಿಬಿಟ್ಟು ಹಾಕ್ತಿದ್ದೀನಿ. ಅಂದರೆ ಹೆಚ್ಕೋಬೇಕಾದ್ರೆ ಸ್ವಲ್ಪ ಸಣ್ಣಗೆ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ, ಅಂದರೆ ಗ್ರೇವಿನಲ್ಲಿ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಹಾಗಾಗಿ ಸಣ್ಣಗೆ ಹೆಚ್ಕೊತಿದ್ದೀನಿ. ನೋಡಿ, ಈರುಳ್ಳಿ ಹೆಚ್ಕೊಂಡಿದ್ದಾಯಿತು. ಈಗ ನೋಡಿ, ನಾನು ಸೇಮ್ ಪ್ಯಾನ್ನ ಯೂಸ್ ಮಾಡ್ತಿದ್ದೀನಿ. ಸೊ ಅದು ಆಲೂಗಡ್ಡೆ ಸ್ವಲ್ಪ ಸ್ವಲ್ಪ ಮೆತ್ಕೊಂಡಿದೆ, ಬಟ್ ಅಂದರೆ ಒಗ್ಗರಣೆ ಮಾಡ್ಬೇಕಾದ್ರೆ ಎಲ್ಲ ನೀಟಾಗಿ ಇದು ಬರುತ್ತೆ. ಸೊ ಹಾಗಾಗಿ ಅದರಲ್ಲೇ ಯೂಸ್ ಮಾಡ್ತಿದ್ದೀನಿ. ನೀವು ಬೇಡ ಅಂದರೆ ಬೇಕಾದ್ರೆ ಬೇರೆ ಪ್ಯಾನಲ್ಲಿ ಮತ್ತೆ ಒಗ್ಗರಣೆ ಹಾಕೋಬೋದು. ನೋಡಿ, ಈಗ ಇಲ್ಲಿ ಮತ್ತೆ ನಾನು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ಒಂದು 5ರಿಂದ 6 ಚಕ್ಕೆ ಪೀಸಸ್ ಹಾಕಿದ್ದೀನಿ, ಅಂದರೆ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕಿದ್ದೀನಿ. ಮತ್ತು ಒಂದು ಕಪ್ಪು ಏಲಕ್ಕಿನ ಯೂಸ್ ಮಾಡಿದ್ದೀನಿ, ಬ್ಲ್ಯಾಕ್ ಕಾರ್ಡಮಮ್ನ, ಅದನ್ನು ಕೂಡ ಓಪನ್ ಮಾಡಿ ಹಾಕ್ತಿದ್ದೀನಿ. ಮತ್ತು ಒಂದು 7ರಿಂದ 8 ಲವಂಗ ಕೂಡ ಹಾಕೊತಿದ್ದೀನಿ. ಮತ್ತು ಹಸಿರು ಏಲಕ್ಕಿನೂ ಒಂದು 2 ಹಾಕಿದ್ದೀನಿ. ಸೊ ಅದನ್ನೆಲ್ಲ ಹಾಕಿ ಸ್ವಲ್ಪ ಸ್ಟೀರ್ ಮಾಡಿಬಿಟ್ಟು ಆಮೇಲೆ ಪೇಸ್ಟ್ ಮಾಡಿ ಇಟ್ಟಿದ್ನಲ್ಲ ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಸೊ ಅದನ್ನು ಕೂಡ ಆ್ಯಡ್ ಮಾಡಿಬಿಟ್ಟು 1 ನಿಮಿಷ ಇದನ್ನು ಬಿಸಿ ಮಾಡ್ಕೊತೀನಿ ಎಣ್ಣೆಯಲ್ಲಿ. ಆಮೇಲೆ ಈಗ ಹೆಚ್ಚಿರೋ ಈರುಳ್ಳಿ ಸೇರಿಸ್ಕೊತಿದ್ದೀನಿ ನಾನು. ಸೊ ಈರುಳ್ಳಿ ಹಾಕ್ಬಿಟ್ಟು ಮತ್ತೆ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದು 2 ಮಿನಿಟ್ಸ್ ಬೇಯಿಸ್ಕೊಳ್ಳೋಣ. ಅಂದರೆ ತುಂಬ ಫುಲ್ ಬೇಯೋವರೆಗೂ ಏನು ಬೇಯಿಸೋದು ಬೇಡ, ಒಂದು 2 ಮಿನಿಟ್ಸ್ ಬೇಯಿಸ್ಕೊಳ್ಳೋಣ. ಈರುಳ್ಳಿ ಬೇಯೋ ಅಷ್ಟರಲ್ಲಿ ಟೊಮೊಟೊ ಪ್ಯೂರಿ ಕೂಡ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ಟೊಮೊಟೊ ಪ್ಯೂರಿಗೆ ನಾನು 3 ಟೊಮೊಟೊ ತೊಗೊಂಡಿದ್ದೀನಿ, ಅಂದರೆ ಸೀಡ್ಲೆಸ್ ಟೊಮೊಟೊ. ಸೊ ಅದನ್ನು ಕೂಡ ಪ್ಯೂರಿ ಮಾಡಿಕೊಂಡೆ. ಪ್ಯೂರಿ ಮಾಡ್ಕೊಂಡು ಈಗ ಈರುಳ್ಳಿ ಬೇಯ್ತಿತ್ತಲ್ಲ, ಆ ಈರುಳ್ಳಿ ಒಳಗೆ ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ಈರುಳ್ಳಿ ಟೊಮೊಟೊ ಮತ್ತು ಎಲ್ಲನೂ ಒಟ್ಟಿಗೆ ಮತ್ತೆ ಒಂದು 3 ಮಿನಿಟ್ಸ್ ಬೇಯಿಸ್ಕೊತೀನಿ. ಈ ಥರ ಕರಿಗಳಿಗೆ ಆಲ್ಮೋಸ್ಟ್ ಅಂದರೆ ಸೀಡ್ಲೆಸ್ ಟೊಮೊಟೊ ಯೂಸ್ ಮಾಡಿದ್ರೆ ಟೇಸ್ಟ್ ವೈಸು ಚೆನ್ನಾಗಿರುತ್ತೆ ಮತ್ತು ತುಂಬ ಹುಳಿ ಬರಲ್ಲ, ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಸೀಡ್ಲೆಸ್ಸನ್ನೇ ಯೂಸ್ ಮಾಡ್ತೀನಿ. ನೋಡಿ, ಈಗ ಟೊಮೊಟೊನು ಆಲ್ಮೋಸ್ಟು ಅಂದರೆ ಬೆಂದಿದೆ. ಒಂದು 2 to 3 minutes ಇದನ್ನು ಬೇಯಿಸ್ಕೊಂಡಿದ್ದೀನಿ ಟೊಮೊಟೊ ಹಾಕಿ. ಮತ್ತು ಕೆಳಗಡೆ ಆಲೂಗಡ್ಡೆ ಎಲ್ಲ ಮೆತ್ಕೊಂಡಿತ್ತಲ್ಲ, ಸೊ ಅದು ಕೂಡ ನೀಟಾಗಿ ಬಂದಿದೆ ನೋಡಿ, ಅದು ಕೂಡ ಏನೂ ಇಲ್ಲ ಈಗ. ಈಗ ಇಲ್ಲಿ ನಾನು ಗ್ಲಾಸಲ್ಲಿ ಒಂದು ಅರ್ಧ ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ. ಮೊಸರನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು, ಅಂದರೆ ಸ್ಮೂತ್ ಕ್ರೀಮ್ ಥರ ಆಗಬೇಕು, ಸೊ ಆ ಥರ ಆಗಲಿ ಅಂತ ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಇದನ್ನ ವಿಸ್ಕಲ್ಲಿ ಕ್ಲೀನಾಗಿ ಬ್ಲೆಂಡ್ ಮಾಡ್ತಿದ್ದೀನಿ. ಇದು ಅಂದರೆ ಹಿಂಗೆ ಬ್ಲೆಂಡ್ ಮಾಡಿ ಹಾಕಿದ್ರೆ ನೀಟಾಗಿ ಮಿಕ್ಸ್ ಆಗುತ್ತೆ ಗ್ರೇವಿ ಒಳಗೆ, ಅದಕ್ಕೋಸ್ಕರ ಹಿಂಗೆ ಫಸ್ಟೇ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ನೋಡಿ, ಈಗ ಟೊಮೊಟೊನ ನೀಟಾಗಿ ಬೆಂದಿದೆ. ಬೆಂದಿರೋದ್ರೊಳಗೆ ನಾನು ಇಲ್ಲಿ ಅರ್ಧ ಸ್ಪೂನ್ ಅರಶಿನ ಪುಡಿ ಹಾಕ್ತಿದ್ದೀನಿ, ಮತ್ತು 1 ಸ್ಪೂನಷ್ಟು ಖಾರದ ಪುಡಿ ಹಾಕ್ತಿದ್ದೀನಿ, ಮತ್ತು 1 ಸ್ಪೂನಷ್ಟು ಜೀರಾ ಪೌಡರು, ಮತ್ತು 1 ಸ್ಪೂನಷ್ಟು ಕೊರಿಯಾಂಡರ್ ಪೌಡರ್ ಕೂಡ ಹಾಕೊತಿದ್ದೀನಿ. ಎಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಿದ್ದೀನಿ. ನೋಡಿ, ಇದ್ರ ಉಪ್ಪು ಹಾಕಲಿಲ್ಲ, ಉಪ್ಪು ಕೂಡ ಹಾಕೊಂತಿದ್ದೀನಿ. ಉಪ್ಪು ಅಷ್ಟೇ 1 ಸ್ಪೂನಷ್ಟು ಹಾಕಿದ್ದೀನಿ, ಯಾಕೆಂದರೆ ಆಲೂಗಡ್ಡೆಗೆ ಸ್ವಲ್ಪ ಬೇಕಾದ್ರೆ ಹಾಕಿದ್ದೀನಿ. ಆಮೇಲೆ ನೋಡಿ ಬೇಕಾದ್ರೆ ಕಮ್ಮಿ ಜಾಸ್ತಿ ಇದ್ದರೆ ಹಾಕೋಬೋದು. ಸೊ ಹಾಗಾಗಿ 1 ಸ್ಪೂನ್ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮತ್ತೆ ಒಂದು 2 ಮಿನಿಟ್ಸ್ ಬೇಯಿಸ್ಕೊತೀನಿ. ಸೊ 2 ಮಿನಿಟ್ಸ್ ಬೆಂದಾದಮೇಲೆ ಇದಕ್ಕೆ ಒಂದು 1 ಕಪ್ಪಷ್ಟು ನೀರು ಆ್ಯಡ್ ಮಾಡ್ತಿದ್ದೀನಿ ನಾನಲ್ಲಿ. ಅಂದರೆ ನಿಮಗೆ ನೋಡಿ ಗ್ರೇವಿ ಯಾವ ತಿಕ್ನೆಸ್ಸಿಗೆ ಬೇಕು ಆ ತಿಕ್ನೆಸ್ಸಿಗೆ ಮಾಡ್ಕೋಬೋದು. ನಾನು ಇಲ್ಲಿ 1 ಕಪ್ ಆ್ಯಡ್ ಮಾಡಿದ್ದೀನಿ. ಇದು ಒಂದು ಕುದಿ ಬರಬೇಕಿದು. ಕುದಿ ಬಂದ ಮೇಲೆ ಇದಕ್ಕೆ ಮೊಸರು ಬ್ಲೆಂಡ್ ಮಾಡಿಟ್ಟಿದ್ನಲ್ಲ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾ ಹೋಗ್ತೀನಿ ಇದನ್ನು. ಇಲ್ದಿರೋ ಒಂಥರ ಒಡೆದಂಗೆ ಆಗುತ್ತೆ. ಸೊ ಹಾಗಾಗಿ ಮೊಸರು ಹಾಕಿದ್ಮೇಲೆ ನೀಟಾಗಿ ಅಂದರೆ ಮಿಕ್ಸ್ ಮಾಡ್ತಾ ಇರಬೇಕು ಇದನ್ನು. ಸೊ ನೀವು ಮಿಕ್ಸ್ ಮಾಡಿಕೊಂಡು ಇದನ್ನು ಮತ್ತೆ ಬೇಯಿಸ್ಕೊತೀನಿ. ಇದು ಮತ್ತೆ ಕುದಿ ಬಂದ ಮೇಲೆ ಇದಕ್ಕೆ ಆಲೂಗಡ್ಡೆ ಫ್ರೈ ಮಾಡಿ ಇಟ್ಟಿದ್ನಲ್ಲ ಅದನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಸೊ ಇದನ್ನು ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಬೇಕೀಗ. ಅಂದರೆ ಒಂದು 10 ಮಿನಿಟ್ಸ್ ಇದನ್ನು ನಾನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ತೀನಿ. ಸೊ ಹಂಗೆ ಲಿಡ್ ಕ್ಲೋಸ್ ಮಾಡಿ ಒಂದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ತೀನಿ. ಹಂಗೆ ಬೇಯಿಸೋದ್ರಿಂದ ಖಾರ ಎಲ್ಲ ನೀಟಾಗಿ ಹಿಡಿಯುತ್ತೆ ಆಲೂಗಡ್ಡೆ ಒಳಗೆ. ನೋಡಿ, ಈಗ ಒಂದು ಸ್ಪೂನಷ್ಟು ಗರಂ ಮಸಾಲೆ ಹಾಕಿದ್ದೀನಿ. ಮತ್ತು ಸ್ವಲ್ಪ ಕಸೂರಿ ಮೇಥಿನೂ ಅದನ್ನು ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಹಾಕಿದ್ದೀನಿ. ಮೇಲೆ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಮಿಕ್ಸ್ ಮಾಡಾದಮೇಲೆ ಅದೇ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊತೀನಿ. ಸೊ ನೋಡಿ, ಎಲ್ಲ ಅಂದರೆ ಇದು ನೀಟಾಗಿ 10 ನಿಮಿಷ ಆಯಿತು ಬೇಯ್ದು, ಚೆನ್ನಾಗಿ ಆಗಿದೆ ಈಗ. ಅಂದರೆ ನಿಮಗೆ ಇದು ಹೇಳಿದ ಈ ಥಿಕ್ನೆಸ್ಸು ಸ್ವಲ್ಪ ಅಂದರೆ ಗಟ್ಟಿ ಅಂತ ಅನ್ಸರಿ ಇನ್ನೊಂದು ಸ್ವಲ್ಪ ಇನ್ನೊಂದು ಅರ್ಧ ಕಪ್ಪಷ್ಟು ನೀರು ಆ್ಯಡ್ ಮಾಡಿಕೊಂಡು ನೀವು ಮಿಕ್ಸ್ ಮಾಡ್ಕೋಬೋದು. ನನಗೆ ಸ್ವಲ್ಪ ತಿಕ್ಕಾಗಿರಲಿ ಅಂತ ನಾನು 1 ಕಪ್ ಅಷ್ಟೇ ಆ್ಯಡ್ ಮಾಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿದ್ರೆ ಮುಗೀತು. ನೋಡಿ, baby potato curry ರೆಡಿ ಇದೆ. ತಿನ್ನೋಕ್ಕೂ ತುಂಬ ಚೆನ್ನಾಗಿದೆ ಮತ್ತು ಅರೋಮಾನು ತುಂಬಾ ಚೆನ್ನಾಗಿ ಬರ್ತಿದೆ. ಇದು ಎಲ್ಲದ್ರ ಜೊತೆನೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅಂದರೆ ನಿಮಗೆ ಚಪಾತಿ ಜೊತೆ ಆಗಲಿ, ರೊಟ್ಟಿ ಜೊತೆ ಆಗಲಿ, ಪರೋಟ ಜೊತೆ ಆಗಲಿ, ಮತ್ತು ಈವನ್ ಅನ್ನದ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ನೀಟಾಗಿ ಸ್ಮೂತಾಗಿ ಬಂದಿದೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. Thanks for watching this video. Take care. Bye.